Just easy day. ಈ ಗೇಮ್ಸ್ ಲಕ್ಕಿರೋರು ಮಾತ್ರ ಆಡ್ರೆ ಅಷ್ಟೇ, ಇಲ್ಲಾಂದ್ರೆ ನನಗೆ ಸಿಗಲ್ಲ.
ಭಯ ಕಬ್ಸ ಕರ್ ರಹೆ हैं? छह साल से यही कर रहे हो?
ಕೆಲ್ಸ ಆನ್ ಮಾಡು. ಅಲ್ಲ ಗೈಸ್, ಚಂಚನಾಗಿರೋ ನಮ್ಮ ಮಗನೇ ಚೆನ್ನಾಗಿಲ್ಲ, ಚಂಚನ ಹುಡುಗಿ. ಸೊ ಹೇಗಿದ್ರೆ ಎಲ್ಲರೂ guys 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 welcome back to my YouTube channel. So guys, ಇವತ್ತು ನಮ್ಮ ಆಂಟಿರ ಮನೆಗೆ ಬಂದಿದ್ವಿ ಬೆಂಗಳೂರಿಗೆ. ಸೊ ನೋಡಿ, ಇವರೇ ನಮ್ಮ ಆಂಟಿ. ಹಾಯ್ ಆಂಟಿ.
ಹಾಯ್.
ಇವಳೇ ನೋಡಿ ಗೈಸ್ ನನ್ನ ತಂಗಿ, ಇವಳು ನನ್ನ ತಂಗಿ, ಇವು ಈ ಪಿ ಫಿಗರ್ ನನ್ನ ತಂಗಿ.
ಹಾಯ್.
ತೋರ್ಸು ನಮ್ಮ ಮಗ. ಹಾಯ್ ಮಾಡೆ. ಇಲ್ಲಿ ನೋಡಿ, ನಮ್ಮ ಆಂಟಿ ಸ್ಟೂಡೆಂಟ್ಸ್ ಬಂದವ್ರೆ. ಇವ್ರು ಸೀರೆ ನೋಡ್ರಿ ಗೈಸ್ ಹೆಂಗೈತಿ. ಇವಳು ನೋಡ್ರಿ, ಇಲ್ಲಿ ಇಟೇ ಇಟ್ಟೈತಾಳೆ ಸೀರೆ ಬೇರೆ ಇವಳಿಗೆ. ಚೆನ್ನಾಗ್ ಕಾಣ್ತೈತೆ ಕಣ್ರಿ. ಈ ಬ್ಯಾಟ್ರಿ ಇಲ್ಲ ನಂದು. ಎಲ್ಲಿ ಹಿಂದೆ ತಿರ್ಗು ನೀನು ಒಂದ್ಸಲ. ಅಲ್ಲಿಂದ ಏ ಅಲ್ಲಿಂದ ನಡ್ಕೊಂಬರ್ರಿ, ಅಲ್ಲಿಂದ ಅಲ್ಲಿಂದ ನಡ್ಕೊಂಬರ್ತಾರ ಆಂಟಿ.
ಸರಿಯಾಗಿ ಆಫ್ ಮಾಡೆ, ಆಫ್ ಮಾಡೆ, ಆಫ್ ಮಾಡೆ. ಇದೆ ಒಂದ್ ನಿಮಿಷ ಇದೆ, ಆಫ್ ಮಾಡು.
ನಮ್ದು ಸ್ಕ್ರಿಪ್ಟೆಡ್ ಅಲ್ಲ ಆಂಟಿ, ಮಾಡ್ರಂಟಿ.
ಬಾಯ್ ಬಾಯ್.
ಅಲ್ಲೋಣ ಅಲ್ಲಿ ನಮ್ದು ಸ್ಕ್ರಿಪ್ಟೆಡ್ ವಿಡಿಯೋಸ್ ಅಲ್ಲ.
ಹೋದ್ರೆ ಹೋಗ್ಬೇಕು, ಓಕೆನಾ? ಇವ್ರಿಗೆ ಟ್ರೈನಿಂಗ್ ಕೊಡ್ತೀನಿ.
ಇವಳು ನೋಡಿ, ಇವಳು ತೀಟ್ಕೆ ತಿಮ್ಮಿ.
ಹಾ, ಬಂದಾದ್ಮೇಲೆ ಹೆಂಗ್ ಬರ್ಬೇಕಂದ್ರೆ
ನೋಡ್ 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 ಆಡದ. ಏಯ್ ಆಂಟಿ, ನಾವ್ ಆಂಟಿ ಹೇಳ್ಕೊಡ್ತಾರ ಹೆಂಗ್ ಬರ್ಬೇಕು ಅಂತ. ಹಾ ತಡಿ ತಡಿ ತಡಿ, ಒಂದ್ ನಿಮಿಷ ಹಿಂದೆ ಬರ್ರಿ.
ಬಾ ಬಾ ನೀನು ಬಾ.
ಏ ಏ ಚಂದ ಬಾರಿ ನೀನ್. ತ್ರೀ ಟೂ ಒನ್ ಸ್ಟಾರ್ಟ್ ಬಾ. ನಮ್ಮ ಆಂಟಿ ಅವ್ರ ಹೆಂಗ್ ಬಂದ್ರು ಹಂಗೆ ಮಾಡಕ್. ಮ್ಯಾಮ್ ಹೆಂಗ್ ಬಂದ್ರು?
ಅವಳು ಬರ್ತಾಳೆ. ಹಾ.
ಅವಳು ನಾಲ್ಕು ಮೊಳ, ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ, ಆಸೆ ಊರಗಲ ಇದು.
ಅವಳು ಅವಳು ಬರ್ರಿ. ಏ ಹಂಗ ಬಂದಿದ್ ನಡಿ, ಇನ್ನೊಂದ್ಸಲ ನಡಿ. ಹ್ಮ್ ಬಾ. ಸೀರೆ ಅದ್ಯಾವ್ದೋ ಸಾಂಗ್ ಐತಲ್ಲ ಅದು.
ಮೀನು
ನೋಡ್ರಿ ಗೈಸ್, ಇಂಥ ಮ್ಯಾಮ್ ಇರ್ಬೇಕು.
ಅದ ಹಿಂಗ್ ಇಟ್ಕೊಂಡು
ಆ ಅಕ್ಕ ಇವಳೆಲ್ಲ ಗಾಳಿ ಬೀಸ್ಕೊಂತಿದೆ. ನಮ್ಮ ಆಂಟಿ ಏನನ್ನ ಮಾಡಿರ್ತೈತಿಲ್ಲ.
ಬಾ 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 ಬಾ. ಹಾ, ಯಾಕಮ್ಮ ನೀನು ಹಂಗಾಡ್ತಿದ್ಯಾ? ನಿಂತ್ಕೊ. ಅವಳನ್ನ ಜಾಗ್ ಮಾಡಕ್ಕೆ ಈಗ ಆಡಿ. ಡಿಂಕ್ ಡಿಂಕ್ ಡಿಂಕ್.
ಆಂಟಿ ಇದು ಆಗ್ತದೆ, ನೀವು ಆಡಿದ್ದು.
ಆಡಿ ಆಡಿ ಆಡಿ.
ಸೊಂಟಲ್ಲ ಆಡ್ಸ್ರಿ.
ಹಿಂಗ್ ಮಾಡಿ. ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ. ಏ, ಸೀರೆ ಯಾಕೆ?
ಏ ಗೈಸ್, ಇವಳು ಏನ್ ಸೈಕಾಗಿ ಸಿಲ್ಲೆ ಆಗ್ತಾಳ ನೋಡ್ರಿ, ನಂಗೆ ಬರಲ್ಲ ಹಂಗಾಗ್ತದೆ. ಅಲ್ಲ ನೋಡು.
ಹಾ, ಹಿಂಗ್ ಮಾಡು, ಹಿಂಗ್ ಮಾಡು.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
ನಮ್ಮ ಆಂಟಿರ್ ಮನೆಗ್ ಬಂದಿದ್ರೆ ನಮ್ಮ ಆಂಟಿ ಇನ್ನೊಂದ್ ಮನೆ ಕರ್ಕೊಂಡು ಹೋಗ್ತಾರೆ ಊಟ ಮಾಡಕ್ಕೆ, ಊಟ ಮಾಡ್ಸಕ್ಕೆ. ಚಲೋ ಗೈಸ್, ಅಲ್ಲೆಲ್ಲ ಫಂಕ್ಷನ್ ನಡೀತೈತೆ, ಅವ್ರ ಮನೆಗೆ ಊಟಕ್ಕೆ ಹೋಗ್ತಾ ಇದೆ ಗೈಸ್. ನೋಡಿ ಆಂಟಿ ಊಟಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಇವ್ರ ಮನೆಗೆ ಫಂಕ್ಷನ್ ಆದ್ರೆ ನಮ್ಗಿಂತ ಮೊದ್ಲು ಇವಳೇ ತಟ್ಟೆ ಹಿಡ್ಕೊಂಡು ನಿಂಕೊಂಡ್ ಬಂದ್ಬಿಟ್ಟವಳೆ. ಅಲ್ಲೋಡು ಅಲ್ಲೋಡು ಹೆಂಗ್ ಮಾಡ್ತಾಳೆ. ತೀಟ್ಕೆ ತೀಟ್ಕೆ ಜಾಸ್ತಿ. ನಮ್ಮ ಆಂಟಿ ಅಲ್ಲೆಲ್ಲ ಹೋದ್ರು ಗೈಸ್ ಮತ್ತೆ. ಏ
ಯಾಕೆ ಚಂದು
ಹೋಗ್ತಾಳೆ ಇರ್ತಾಳೆ. ಇಲ್ಲಿ ನೋಡಿ ಗೈಸ್, ಅವಳೆ ಬಡಿತಾಳೆ ಬಡಿತಾಳೆ.
ಇಲ್ಲಮ್ಮ.
ಏ ಎಲ್ಲ ಅಂತ ಕುತ್ಕೊಂಡು ಬನ್ನಿ ಗೈಸ್, ಕುತ್ಕೊಂಡು ಊಟ ಮಾಡಿ ಹೋಗೋಣ. ಚಲೋ ಆಂಟಿ. ಚಂದು ನಮ್ಮನ್ ಬಿಟ್ಟೆ ತಿಂತಿದೀಯಲ್ಲೇ.
ಫಸ್ಟ್ ಅವಳೆ ತಿಂತವಳೆ.
ಹಾ, ನಮ್ಮನ್ ಕರೆದ್ಬಿಟ್ಟು ಊಟಕ್ಕೆ ಅವಳೆ ಫಸ್ಟ್ ಕುತ್ಕೊಂಡ್ಬಿಟ್ಟವಳೆ. ನಮ್ಮ ಆಂಟಿನ ಬಡಿಸ್ತಾ ಇದಾರೆ ಗೈಸ್ ನೋಡಿ.
ಏ ನಮ್ಮನೇನೆ ನಾಚಿಕೆ ಬೇಡಿ, ತಿನ್ನಿ ಚೆನ್ನಾಗಿ, ನಾಚಿಕೆ
ಹಾ
ನಾಚಿಕೆ ಬೇಡಿ.
ಪಡಬಾರ್ದು, ತಿನ್ನಿ ಹೊಟ್ಟೆ ತುಂಬಾ.
ಏ ನಾಚಿಕೆ ಪಡ್ಬೇಡ್ರಿ, ನಮ್ಮನೆ ಊಟ.
ಹಾ
ಆಯ್ತು ಆಂಟಿ, ಹಾಕದ ಹೆಚ್ಚ ತಿನ್ನೋದ ಹೆಚ್ಚ.
ತಗೊಳ್ಳ ಸಾರು ಸ್ವಲ್ಪ ಸೈಡ್ಗೆ ಹಾಕ್ತೀನಿ ನಿನ್ನ ಹಂಚ್ಕೊಳಕ್ಕೆ.
ಆಂಟಿ ತೆಗಿತಾ ಇದೀನಿ.
ಏ ನನ್ ಬೇಡ ತೆಗೆಮ್ಮ, ನಾ ಕರ್ಗಿದ್ದೀನಿ, ನಾ ಕರ್ಗಿದ್ದೀನಿ.
ನಾವು ಹೆಂಗ್ ಬೆಳಗಿದೀವಿ ಆಂಟಿ. ಬನ್ನಿ ಗೈಸ್ ತಿನ್ನೋಣ. ನೀವು ತಿಂದಲ್ಲ ನಮ್ಗೆ ಹಾಕ್ತಿದ್ದೀರಲ್ಲ. ಹಂಗೆ ಚಲೋ ತಿನ್ಬಿಟ್ಟು ಸಖತ್ತಾಗೈತೆ. ತಿನ್ನಿ ನುಂಗ್ರೆ ಇಲ್ಲ ಅದೇ ಸಖತ್, ನುಂಗೇ ಇಲ್ಲ ಅದೇ ಸಖತ್ತಾಗೈತಂತೆ. ಇರಿ ಗೈಸ್ ತಿನ್ಬಿಟ್ಟು ಸಿಗ್ತೀನಿ. ನಮ್ದು ಊಟ ಎಲ್ಲ ಆಯ್ತು. ನೋಡಿ ಸ್ವಲ್ಪ ಬಿಟ್ಬಿಟ್ಟಿದೀನಿ, ಇವಳು ಇದೊಂದು ಬಿಟ್ಬಿಟ್ಟವಳೆ.
ಚೆನ್ನಾಗಿಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ಆಂಟಿ ಚೆನ್ನಾಗಿಲ್ವ ಚೆನ್ನಾಗಿಲ್ವಂತ ಆಂಟಿ. ಇಲ್ಲಿ ನೋಡಿ ಇವ್ರಿಗೆ ವೇಟ್ ಮಾಡ್ತಾ ಇದೀವಿ, ಇವ್ರೇನೋ ತಿಂತಾನೆ ಇದಾರೆ ಮಾತಾಡ್ಕೊಂಡು. ಇಲ್ಲಿ ನೋಡಿ ಆ ವಾಟರ್ ಬಾಟ್ಲನ್ನು ಬಿಡ್ತಿಲ್ಲ, ಇಲ್ಲೇ ಇರೋದೇ ಇಟ್ಕೊಂಡು ಹೋಗೋಣಂತೆ. ಬೇಕಂದ್ರೆ ಇಟ್ಕೊಂಡು ಕೈ ತೊಳ್ಕೊಬೇಕಾಗತ್ತೆ.
ಬೇಡ ಬಿಡು, ಬೇಡ ಬಿಡು.
ಅಲ್ಲಿ ಎಲ್ಲಿ ಹಾ ಕೈ ತೊಳಿತೀವಿ ಅಂತಾನೆ ತೆಗೆದ್ಬಿಟ್ರ ಅವರು. ಸೊ ಗೈಸ್ ನಾವ್ ಇವಾಗ ಮಾಲಿಗೆ ಹೊರಟಿದೀವಿ, ಮಾಲಿಗೆ ಹೋಗಿ ಬರೋಣ ಅಂತ. ಚಲೋ ಗೈಸ್ ಹೋಗೋಣ.
ಈಗ ಕರೆಕ್ಟ್ ಇದೆಯಾ?
ಬಾರವ್ವ ಚೆನ್ನಾಗಿದ್ಯಾ ಗೈಸ್? ಲಿಪ್ಸ್ಟಿಕ್ ಹಚ್ಚಿದ್ದೆ ಹಚ್ಚಿದ್ದು ಥೂ. ನೋಡ್ರಿ ಗೈಸ್ ಬಿಸಿಲು ಬಂತು, ಹೆಂಗ್ ಬೆಳ್ಳಕಂತಿದ್ದೀನ.
ನಾನು ಬೆಳಗ್ಗೆ ಕಾಣ ಬಿಸಿಲಲ್ಲಿ ನೋಡು.
ನೀನ್ ಇರೋದೇ ಬೆಳಗ್ಗೆ, ನಾನು ಒಂದ್ ಸ್ವಲ್ಪ ಬ್ರೌನಿ.
ನನ್ನ ಐಸ್
ಆಫ್ ಮಾಡು ಮತ್ತೆ, ಯಾಕೆ ಆಫ್ ಮಾಡು ಅಂದ್ರೆ
ಅಜ್ಜಿ ಹೇಳು, ನಾನೇನು ಹೇಳೋದೇ ಇಲ್ಲ.
ಗೈಸ್ ಫೈನಲಿ ಹೋಗ್ತಾ ಇದೀವಿ ನೋಡಿ ಇವ್ರನ್ನ. ನೋಡಿ ಬಸ್ ಎಲ್ಲ ಖಾಲಿ ಖಾಲಿ ಐತಿ ಗೈಸ್, ಯಾರು ಇಲ್ಲ, ನಾವ್ ಅಷ್ಟೇ ಇರೋದು, ನಮಗೋಸ್ಕರ ಖಾಲಿ ಐತಿ. ಫೈನಲಿ ಬಂದ್ವಿ ಇದೇ ಮಾಲ್, ಆರ್ ಎಂ ಝೆಡ್ ಮಾಲ್ಗೆ.
ಚಲೋ ಬೈ, ಚಲೋ ಬಾರೇ, ಏನೋ ತಗೊಂಡ್ಬಿಟ್ಟು
ಗೈಸ್ ಏನ್ ಗೊತ್ತಾ, ಇದು ನಮ್ಮ ಆಂಟಿರ್ ಮನೆಗೆ ಹತ್ರ ಇದೆ, ಸೊ ಇದಕ್ಕೂ ಅದಕ್ಕೆ ಇಲ್ಲಿಗೆ ಬಂದ್ವಿ.
ಮುಂದೆ ನೋಡ.
ಮುಂದೆ ನೋಡೋಣ,
ಎಲ್ಲ ಬಿದ್ಗಿದ್ದಿ ಅಂದ್ರೆ ಕೇರಿಂಗ್
ನೋಡ್ರಿ ಗೈಸ್ ಹೆಂಗೈತಿ ಮಾಲು, ಸಗಲಾಗೈತಲ್ಲ. ಇಲ್ಲಿ ಏನಾದ್ರು ಒಂದ್ ಡೇರ್ ಮಾಡೋಣ ಅನ್ಕೊಂಡ್ರೆ ನೋಡೇ ಭಯ ಐತೆ ತಲೆ. ಏನ್ ಗೊತ್ತಾ, ಡೇರ್ ಆಡೋಣ ಅನ್ಕೊಂಡಿದೀವಿ ಇವಾಗ. ಒಂದ್ ಅಲ್ಲಿ ಫಸ್ಟ್, ಅಲ್ಲಿ ಅಲ್ಲಿ ಇಲ್ಲ ಅಲ್ಲಿಗೆ ಫಸ್ಟ್.
ನೋ ನೋ ನೋ, ನಾನಲ್ಲ ನಾನಲ್ಲ, ಇಲ್ಲ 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 ಇಲ್ಲ, ದೊಡ್ಡವ್ರಿಂದ ದೊಡ್ಡವ್ರಿಂದ ದೊಡ್ಡವ್ರಿಂದ.
ಆಯ್ತು ಕ್ಲಬ್ಸ್ ಕ್ಲಬ್ಸ್ ಆಗ್ರಿ, ಆಯ್ತು ಕ್ಲಬ್ಸ್ ಆಗ್ರಿ.
ಏ ಕ್ಲಬ್ಸಲ್ಲಿ ಯಾವಾಗಲೂ ಸೋಲೋದೆ ನಾನು.
ಬರ್ರಿ ಗೈಸ್, ಬಾರೆ ಅಮ್ಮ, ಅಮ್ಮ ಅಮ್ಮ ಬಾರೆ, ಕ್ಲಬ್ಸ್ ಹಾಕೋಣ.
ಏ ನಂಗೆ ಕ್ಲಬ್ಸ್ ಹಾಕಲ್ಲ.
ಯಾರ್ ಗೆಲ್ತಾರ ಫಸ್ಟ್ ಅವ್ರ ಥರ್ಡ್, ಸರಿನಾ?
ಗೆಲ್ತ
ಇದ್ರಲ್ಲಿ ಇವಾಗ ಫಸ್ಟ್ ಯಾರ್ ಗೆಲ್ತಾರೋ ಸರಿನಾ, ಅವ್ರು ಲಾಸ್ಟ್ ಡೇರ್ ಮಾಡ್ಬೇಕು.
ಓಕೆ,
ಲಾಸ್ಟ್ ಸೋತ್ ಸೋಲ್ತಾರಲ್ಲ ಇದ್ರಲ್ಲಿ, ಅವರು ಫಸ್ಟ್ ಡೇರ್ ಮಾಡ್ಬೇಕು, ಸರಿನಾ?
ಅವ್ರು ಫಸ್ಟ್ ಇಯರ್ ಮಾಡ್ಬೇಕು. ಹಾ ಸರಿ,
ಹ ಎತ್ರಿ. ಯಾರ ಲಾಸ್ಟ್ ಬಚಾವ್. ಹ
ನಾವೇ ಮಾಡು.
ಇದ್ಯಾಕ ಝೂಮ್ ಹಾಕಿಲ್ಲ, ಇರು ಒಂದ್ ನಿಮಿಷ.
ಕಷ್ಟ ಕಷ್ಟ ಡೇರ್ಗಳೆಲ್ಲ ಕೊಡ್ಬೇಡಿ ಹೇಳ್ತೀನಿ.
ಹ್ಮ್ ಕಷ್ಟನಾ ಸುಖನ ಮಾಡ್ಬೇಕು. ಇವಾಗ ನನ್ನಂಗ ಆಗ್ತವ್ರು, ನನ್ನಂಗ ಆಗ್ದಿಲ್ದವ್ರು ಫಸ್ಟ್ ಮಾಡ್ಬೇಕು, ನನ್ನಂಗ ಆಗ್ದಿಲ್ದವ್ರು, ಸರಿನಾ? ಏತ್ರಿ, ನನ್ನಂಗ ಆಗ್ದಿಲ್ದವ್ರು ಫಸ್ಟ್ ಏತ್ರಿ, ನಂಗೆ ಫಸ್ಟ್, ನನ್ನಂಗ ಆಗ್ದಿಲ್ದವ್ರು ಫಸ್ಟ್ ಫಸ್ಟ್
ಏ ಕ್ಲಬ್ಸಲ್ಲಿ ಯಾವಾಗಲೂ ಸೋಲೋದೆ ನಾನು. ಏ ಕ್ಲಬ್ಸಲ್ಲಿ ಯಾವಾಗಲೂ ಸೋಲೋದೆ ನಾನು.
ಫಸ್ಟ್.
ಸರಿ, ಏನ್ ಡೇರ್ ಮಾಡ್ಬೇಕು?
ಇವಾಗ ಅಲ್ಲಿಗೆ ಏನ್ ಡೇರ್ ಅಂದ್ರೆ ಗೈಸ್ ಏನ್ ಕೊಡೋಣ ಗೈಸ್, ಅರ್ಥ ಆಗ್ತಿಲ್ಲ, ಕುತ್ಕೊಂಡು ಯೋಚನೆ ಮಾಡೋಣ. ಏನ್ ಗೊತ್ತಾ ಅಮ್ಮ, ಏನೋ ನೆನ್ಪೈತೆ ನನಗೆ,
ಕಷ್ಟ ಇದೆ ಕೊಡ್ಬೇಡ್ರಿ ಮಾಡಕ್ಕೆ.
ಕಷ್ಟ ಮಾಡ್ಲೇಬೇಕು. ಏ ಸೋತರ್ಗೇನು ಅಂತ ಗೊತ್ತಾಗಿಲ್ಲ, ಸೋತರ್ಗೇನು ಅಮ್ಮ, ಸೋತರ್ಗೇನೆ
ಓಕೆ ನೋಡೋಣ. ಈಗ ಆಗ್ಬೇಕು.
ಸೋತವ್ರಿಗೆ ಚಾ ಏನ್ ಮಾಡೋದು ಸೋತವ್ರಿಗೆ? ಅವರು ರೋಡಲ್ಲಿ ನಿಂತ್ಕೊಬಿಟ್ಟು, ಹಾ ಬೇಡ ರೋಡ ಅದ್ ಬೇಡ ಗೈಸ್.
Oh my God.
Guys ಏನ್ ಮಾಡೋದು ಸೋತವ್ರಿಗೆ, ಏನ್ ಮಾಡೋಣ? ಸೋತವ್ರಿಗೆ ಪನಿಷ್ಮೆಂಟು ಇಲ್ಲಿಂದ ನೆಗರದ, ಇಲ್ಲಿಂದ ನೆಗರಿದ್ದೀನಿ ಮನೆಗೆ ಹೋಗಲ್ಲ. ಆಮೇಲೆ ಏನ್ ಪನಿಷ್ಮೆಂಟ್ ಕೊಡೋದು ನೆನಪಿಗೆ ಬರ್ತಿಲ್ಲ ಗೈಸ್.
ಸೋತವ್ರು ಹೊಡಿಬೇಕು, ಸೋತವ್ರು ಹೊಡಿಬೇಕು, ಸೋತವ್ರು ಸೋತವ್ರು ಇಡೀ ಮಾಲ್ ಸುತ್ಕೊಂಡ್ ಬರ್ಬೇಕು.
ಸೊ ಹೊಡೆದ್ರೇನು ಒಂದ್ ಸರಿಗೆ ಹೊಡೆದ್ರೆ ಇಡೀ ಮಾಲ್ ಸುತ್ತ ಇಡೀ ಮಾಲ್ ಸುತ್ತ ಅಷ್ಟೊತ್ತಿಗೆ.
ಹ್ಮ್ ಹೌದು, ಓಕೆ.
ಇರಿ ಗೈಸ್, ಬೇಡ ಅದೆಲ್ಲ ಬೇಡ. ಇರಿ ಗೈಸ್, ಯೋಚನೆ ಮಾಡ್ತಿದ್ದೀನಿ.
ಏನ್ ಯೋಚನೆ?
ಎಲ್ರಿಗೂ ಇವಾಗ ಒಂದೊಂದೇರು. ಇವಾಗ ಏನಾದ್ರು ಸೋತ್ರೆ ಅವರು ಆ ಇಲ್ಲಂತೂ ಏನು ಏನು ಪನಿಷ್ಮೆಂಟ್ ಕೊಡಕ್ಕಾಗಲ್ಲ. ಮನೆಗೆ ಹೋಗ್ಬಿಟ್ಟು ಅವ್ರನ್ನ ಯಾವ್ದಾದ್ರು ವಿಯರ್ಡ್ ಆಗಿರೋದು ಯಾವ್ದಾದ್ರು ಕುಡ್ಸೋದು. ಇವಾಗ ನಿಂಬೆಹಣ್ಣಿನ ಜ್ಯೂಸು ಇಲ್ಲ ಜಿಂಜರ್ದ ಯಾವ್ದಾದ್ರು ಒಂದ್ ಕುಡ್ಸೋದು, ಅದೋಗ್ ಮನೆಗ್ ಮಾಡೋಣ. ಇವಾಗ ಇಲ್ಲಿ ಡೇರ್ ಕೊಡೋಣ. ಇವಾಗ ಫಸ್ಟ್ ಎಲ್ಲ ಅಲ್ಲಿ ಸೊ ಯಾ ಅಲ್ಲಿ ನಡಿ, ಅಲ್ಲಿ ನೋಡಿದೀವಲ್ಲ ಅದೇ ಮಾಡೋಣ ಡೇರ.
ಏ
ಬಾ ಬಾ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಏನೋ ಕುತ್ಕೊಳ್ಳೋದಿತ್ತು, ಅದ್ರ ಹೋಗಿ ಕುತ್ಕೊಂಡು ಕುತ್ಕೊಂಡ್ ಬರ್ಬೇಕು ನೀನು.
ಬೈದ್
ಬೈದ್ರೆ ಬೈಸ್ಕೊಂಡು
ಅಷ್ಟೇ.
ಬೈಸ್ಕೊಂಡ್ ಬೈಸ್ಕೊಂಡಾದ್ರೂ ಕಂಪ್ಲೀಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಅದು ಇನ್ನೂ ಇದಾಗಿರುತ್ತೆ ಸೀರಿಯಸ್.
ಜಸ್ಟ್ ಕಂಪ್ಲೀಟ್ ಮಾಡೋಣ. ಅಯ್ಯೋ ದೇವ್ರೆ, ಏನಂತಾರೋ ಏನೋ. ಓಕೆ ನೋಡೋಣ, ಬೈಸ್ಕೊಂಡ್ರೆ ಅಷ್ಟೇ ಮನೆ ಹೇಳ್ಕೊಂಡು ನಾಟಕ ಬಂದು.
ಅಮ್ಮ ಈ ಕಡೆ ಬನ್ನಿ. ಚಲೋ ಬೈ. ಅಲ್ಲಿ ಒಂದ್ ಇದನ್ ನೋಡ್ಕೊಂಡ್ ಬಂದಿದ್ವಿ ಈ ಕಡೆ ಬರ್ಬೇಕಾದ್ರೆ, ಅಲ್ಲಿಗೆ ಹೋಗೋದು ನಾವ್.
ಏನ್ ಹೇಳಿ ನೀವೆಲ್ಲ?
ಅಮ್ಮ ನಾವ್ ಈ ಕಡೆ ನಿಂತ್ಕೊಬಿಡೋಣ, ನಾವ್ ಇಲ್ಲಿ ನಿಂತ್ಕೊಳ್ಳೋಣ, ಅವಳು ಹೋಗ್ತಾಳೆ, ಸರಿನಾ?
ಏಯ್, this is ridiculous. Okay ನೋಡೋಣ.
ಇಲ್ಲ ಐತಿ ಗೈಸ್, ಇಲ್ಲಿ ಐತಿ ನೋಡಿ.
ಅಲ್ಲಿ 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 ನಾನು ಪರ್ಮಿಷನ್ ತಗೊಂಡೆ ಕೂತ್ಕೊಂಡು ನೋಡ್ತೀನಿ.
ಇದ್ರ ಮೇಲೆ ಹೋಗ್ಬಿಟ್ಟು ಪನಿ ಪರ್ಮಿಷನ್ ಅಂತ ಏನಾದ್ರು ಒಟ್ಟು ಕುತ್ಕೊಂಡ್ ಬರ್ಬೇಕು ಗೈಸ್.
ಅವ್ರಿಗೆ ಹೇಳ್ಬಿಡ್ತೀನಿ, ಡೇರ್ ತಗೊಂಡ್ಬಂದಿದ್ದೀನಿ, ಮಾಡ್ಬಿಟ್ಟು ಹೊರ್ತೀನಿ ನಾನು ಹೇಳ.
ಡೇ ಓಯ್ ಓಯ್ ಅಕ್ಕ, ಹಂಗೆಲ್ಲ ಹೇಳಂಗಿಲ್ಲ, ಡೇರ್ ಗೀರ್ ಅಂತ ಹೇಳಂಗಿಲ್ಲ. ನೀನ್ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡ್ಬಿಟ್ಟು ಎದ್ ಬಂದು ಬೇಕಾದ್ರೆ ಆಮೇಲೆ ಡೇರ್ ಅಂತ ಹೇಳು, ಸರಿ?
ಓಕೆ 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 ಆಯ್ತು.
ಇರು ಇರು, ಹೋಗ್ಬೇಡ, ನಾ ವಿಡಿಯೋ ಮಾಡ್ತೀನಿ. ಹೋಗ್ಬರು ಹೋಗು. ನಾನಂತ ದೇವರಡೆ ಹೋಯ್ತಿರ್ಲಿಲ್ಲ. ಅಲ್ಲಿ ನೋಡು, ಹೋಗಿ ಧೈರ್ಯ ಇತ್ತು ನೋಡು ಗೈಸ್. ಮೋಸ್ಟ್ಲಿ ಅದೆಲ್ಲ ಇದು ಯಾವ್ದು ಕೊಡ್ಬಾರ್ದಿತ್ತು ಅನ್ಸುತ್ತೆ. ಏನ್ ಹೇಳ್ತ ಹಗ್ಗಳ ಕುತ್ಕೊಂಡ್ಬಿಟ್ಲು ಗೈಸ್. ಹಾಯ್ ಮಾಡಕ್ ಹೇಳ.
ಎಷ್ಟು ಚಂದ ಇವಳು ಹರಿಯವರ ಮಗ.
ಚಲೋ ಗೈಸ್, ಮಾಡ್ಬಿಟ್ಟು ಹೆಂಗೋ. ನಾನಾದ್ರೆ ದೇವರಡೆ ನಂಗೆ ಒಂದ್ ಸ್ವಲ್ಪ ಇಂಟ್ರೋವರ್ಟ್, ನಾನು ಮಾತಾಡಕ್ಕೆ ಒಂಥರ ಇದಾಗುತ್ತೆ.
I was like ಅಮ್ಮ ಏನಂತಾರೋ ಏನೋ ಅನ್ಕೊಂಡೆ, ಆದ್ರೂ it's okay ಮಾಡ್ಬಿಟ್ಟೆ.
ಚಲೋ, ಇವಾಗ ನೆಕ್ಸ್ಟ್ ನಮ್ಮ ಅಮ್ಮಗ್ ಡೇರ್ ಕೊಡೋದು ಗೊತ್ತಾ? ಇವಳಿಗೆ ಈಸಿ ಕೊಟ್ಬಿಟ್ಟು ಅನಿಸ್ತಿಲ್ವಾ ನಂಗೆ?
ಹಾ ಈಸಿ ಇರ್ಲಿಲ್ಲ. ಆಯ್ತು ಬಾ, ನಿಂಗೆ ಕೊಡ್ತೀನಿ, ಅವಾಗ ಗೊತ್ತಾಗುತ್ತೆ ಏನು ಈಸಿ ಅಂತ.
ಇವಾಗ ಅಮ್ಮು ನೆಕ್ಸ್ಟ್.
ಓಕೆ,
ಚಲೋ, ಅಮ್ಮಗೇನಂದ್ರೆ ಗೈಸ್, ಅವಳಿಗೆ ಕಷ್ಟ ಅಂತಲ್ಲ, ಆದ್ರೂ ಮಾಡ್ಲೇಬೇಕು.
ಅವ್ನ್ ಕಷ್ಟ ಇರೋದು ಕೊಡೋಣ. ಇರಿ ಇರಿ ಇರಿ. ಓಕೆ,
ಮಾಡ್ಲಿಲ್ಲ ಅಂದ್ರೆ ಗೊತ್ತಲ್ಲ ಮನೆಗೆ ಹೋಗಿ.
ಒಬ್ಬ ಹುಡ್ಗ
ಹುಡುಗ ಹೇಳು ಹೇಳು ಬೇಗ ಜೋರಾಗಿ ಹೇಳೆ.
ನಂಗೆ ಹಾಕೊಂಡು ಹುಡುಗ ಕೂತಾನಲ್ಲ, ಹುಡುಗ ಆ ಹುಡುಗ ಕೂತಾನೆ, ಆ ಹುಡುಗ ಪಕ್ಕದಲ್ಲಿ ಅವ್ರ ಅಮ್ಮ ಕೂತಾಳಲ್ಲ, ಅವ್ರ ಅಮ್ಮಗೆ ಏನ್ ಮಾಡ್ತು, ನಿಮ್ಮ ಹೆಸರೇನು ಅಂತ ಕೇಳ್ಬೇಕು.
ಗೈಸ್, ಇಲ್ಲಿ ಪಬ್ಲಿಕ್ ಅಲ್ಲಿ ವಿಡಿಯೋಸ್ ಮಾಡಕ್ಕೆ ಒಂಥರ ಅನ್ನಿಸ್ತೈತೆ.
ಜಸ್ಟ್ ಈಸಿ ಡೇರ್ ಇದು.
ಹೆಸ್ರು ಕೇಳ್ಬೇಕು
ಜಸ್ಟ್ ಹೆಸರಷ್ಟೇ, ನಾನ್ ನಾನ್ ಮಾಡಿಲ್ವಾ?
ಅಲ್ಲಿ ಫೋನಾಗ ನೋಡಿ ಏನಾರ ಒಂದ್ ಮಾಡ್ತೀನಿ, ನೀನ್ ಫೋ ಹೆಸ್ರು ಹೆಸ್ರು ಕೇಳಕ್ ಹೋಗ್ ನಮಗೆ ಹೆಂಗ್ ಗೊತ್ತಾಗುತ್ತೆ? ಅವ್ಳು ಕೇಳಳತ್ತೆ, ರೆಕಾರ್ಡ್ ಮಾಡ್ಕೊಂಡ್ ಬರ್ಬೇಕು ಅದನ್ನ ಫೋನಲ್ಲಿ. ಆನ್ ಮಾಡಿ ರೆಕಾರ್ಡ್ ಮಾಡ್ತೀಯ ಮಾಡಲ್ಲ? ಮಾಡು ಮಾಡು,
ಈಸಿ ಡೇರ್ ಮಾಡ್ಬೇಕಷ್ಟೇ.
ರೆಕಾರ್ಡ್ ಮಾಡ್ಕೊಂಡು ನಮಗ್ ಬಂದ್ ಕೇಳಿಸ್ಬೇಕು. ನಿಮ್ ಹೆಸ್ರೇನು ಅಂತ ಜೋರಾಗಿ ಹೇಳ್ಬೇಕು.
ಹಾ, ಹೋಗಿ ಬೇಗ.
ಸುಮ್ನೆ
ಯಾರಿಗೆ? ಅಲ್ಲಿ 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 ನೋಡು, ಅಲ್ಲಿ ಆ ಹುಡ್ಗ ಅವ್ರ ಪಕ್ಕದಲ್ಲಿ ಅವ್ರ ಅಮ್ಮನ ಆಂಟಿನೇ ಕೂತವ್ರೆ.
ಇಲ್ಲ. ಹ್ಮ್
ನೀವು ಹಿಂದೆ ತಿರ್ಗಿ ನೋಡ್ಬಿಟ್ಟು
ಅಮ್ಮ ಹೋಗಿ ನೋಡಾರ ನೋಡಿರ ಅವರು ಅವರು ಏ ಬಾರೆ ನೀನು.
it's okay ಚಪ್
ನಾವ್ ಹಿಂಗೆ ಇಟ್ಕೊಂಡ್ ನಿಂತ್ಕೊಂಡಿರ.
ಝೂಮ್ ಮಾಡಿ ಸ್ವಲ್ಪ.
ಗೈಸ್ ಗೈಸ್ ಅವಳಿಗೆ ರೆಕಾರ್ಡ್ ಮಾಡ್ಕೊಂಡ್ ಬರೋಕ್ ಹೇಳಿದ್ವಿ. ರೆಕಾರ್ಡ್ ಮಾಡ್ಕೊಂಡ್ ಬಂದ್ರೆ ಮಾತ್ರ ಅವಳಿಗೆ ಮಾಡಿ ಮಾಡಿದಾಳೆ ಅಂತ ಗೊತ್ತಾಗೋದು.
ಹ್ಮ್ ಯಾ
ನೋಡಿ ಗೈಸ್ ಹೋಗ್ತಿದ್ದಾಳೆ ನೋಡೋಣ ಇರಿ. ಅವಳು ನಮಗ್ ಡೇರ್ ಅಂತ ಹೇಳ್ಬಾರ್ದು.
ಬಂದ್ರು ಬಂದ್ರು ಬಂದ್ರು.
ಕೇಳ್ದ?
ಏನ್ ಅವ್ರ ಮನೀಷಾ.
ಮನೀಷಾ. ಹಾ
ಮನೀಷಾ ಮನೀಷ್
ಮನೀಷಾ
thank you ಅಂದ.
ಡೇರ್ ಅಂತ ಹೇಳ್ದ ಫಸ್ಟೇ?
ಇಲ್ಲ,
ಡೇರ್ ಅಂತ ಹೇಳ್ಬಾರ್ದು. ಏನಂತ ಕೇಳ್ದೆ ಫಸ್ಟ್? ಇರು ಇರು ಇಲ್ಲಿ ಇರು ಇಲ್ಲಿ ತೋರ್ಸಿ.
ಇದಕ್ಕೆ ಈ ಬ್ಲೂಟೂತ್ ಇಟ್ಕೊಂಡು ಬ್ಲೂಟೂತ್
ಕಿವಿಲ್ ಬ್ಲೂಟೂತ್ ಹಾಕೊಂಡ್ಬಿಟ್ಟು ನಮಗೆ
ಅಲ್ಲ ಅಲ್ಲ ಅಲ್ಲ.
ಇಲ್ಲಿ ಇಲ್ಲಿ ಏ ನಾನ್ ಇಲ್ಲಿ ಹಿಡಿತಿದ್ದೀನಿ, ನನಗೆ ಇವ್ರಿಗೆ ಕೇಳಿಸೋದ್ ಬೇಡವಾ? ಗೈಸ್ ಅದ್ ತೆಗಿ, ಬ್ಲೂಟೂತ್ ಕನೆಕ್ಷನ್ ತೆಗಿ.
ಎಲ್ಲರಿಗೂ ಕೇಳಿಸ್ಬೇಕು ನಿಜ. ಈಸಿ ಇತ್ತಲ್ವಾ ಡೇರು? ನೆಕ್ಸ್ಟ್ ನೀವ್ ಅಕ್ಕ. ಅಲ್ಲಲ್ಲ ಅಲ್ಲಲ್ಲ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಿಮ್ಗೆ ನೆಕ್ಸ್ಟ್.
ನಾನು ಈಗ ಸ್ವಲ್ಪ ಅಯ್ಯೋ ನಡಿ ಅಂತ ಡೇರ್ಗಳು ಎಷ್ಟು ಮಾಡಿಲ್ಲ.
ಸರಿ ಆಯ್ತು ಬಿಡು, ಆಯ್ತು ನೋಡೋಣ.
ಕೇಳ್ಸು, ಆನ್ ಮಾಡು.
What's your name? Why it was a dare so.
ಗಾಯ್ಸ್, ಇವಳು ಕಳ್ಳಿ ಗಾಯ್ಸ್, ಡೇರ್ ಅಲ್ಲ. What's your name?
ಏ ಇಲ್ಲ, Actually ಅವಳು ವಾಟ್ಸ್ your name ಆದ್ಮೇಲೆ ವೈ ಅಂತ ಕೇಳಾದ್ಮೇಲೆ ಹೇಳಿದ್ದು, ಮೊದ್ಲೇ ಹೇಳಿಲ್ಲ ಅವಳು.
ಓಯ್ ಆದ್ರೂ ಆದ್ರೂ ಅವ್ರದ್ದು ಹೆಸರು ಹೆಸರು ಹೇಳ್ಬೇಕಾಯ್ತು, ಆಮೇಲೆ ಡೇರ್ ಅನ್ಬೇಕಾಯ್ತು.
ಅವರು ವೈ ವೈ ಅಂತ ಹೇಳ್ಕೊಂಡು ಮಕ್ಕಳು.
ಚಲೋ ಗೈಸ್, ಆಯ್ತು, ಓಕೆ, ಪರವಾಗಿಲ್ಲ, ಮಾಡಿದಾಳ.
ಬಟ್ it's okay, ಮಾಡಿದ್ದೀವಿ.
ಹಾ, ಇವಾಗ ನಂಗೆ ನೆಕ್ಸ್ಟ್.
ನೆಕ್ಸ್ಟ್ ನೀನು ಇರಿ ಇರಿ, ನಾವು ನಾವು ನಾವ್ ಹೇಳ್ತೀವಿ ಅಂತ ಹೇಳಿಲ್ವಲ್ಲ ನಾನು.
ಫಸ್ಟ್
ಒಂದ್ ನಿಮಿಷ ಈ ಬಾ ಇಲ್ಲಿ ಕೇಳ, ಹಂಗೆ ಕೇಳ್ಕೊಂಡು ಯೋಚನೆ ಮಾಡೋಣ.
ಹ್ಮ್ ಆಯ್ತು ಆಯ್ತು, ಬನ್ನಿ ಗೈಸ್, ಅದೇನ್ ಕೊಡ್ತಾರೆ ನೋಡೋಣ. ಆದ್ರೆ ಮಾಡೋಣ.
ನಾನೇ ಬೇರೆ ಹೇಳ್ತೀನಿ, ನಿಮ್ಗೆ ನಾನೇ ಬೇರೆ. ಮುಂದೆ ಬೇಗ ಅಲ್ಲಿ ಜನಗಳ ಕಡೆ ಹೋಗ್ತೀವಿ, ಜನಗಳ ಕಡೆ ಹೋಗೋಣ.
ಯಪ್ಪ ಯಪ್ಪ ಯಪ್ಪ, ಚಲೋ ಗೈಸ್, ನೋಡೋಣ ಅದೇನ್ ಡೇರ್ ಕೊಡ್ತಾರೆ. ಇಂತ ಎಷ್ಟು ಮಾಡಿಲ್ಲ ಗೈಸ್ ಇಂಥವು, ಮಾಡೋಣ.
ಓಕೆ, ಬಾ ಬೇಗ ಬೇಗ.
ನೋಡಿ, ಅಲ್ಲೊಂದು ಆ ಅಣ್ಣ ನಿಂತಿದಾರಲ್ಲ, ಅವ್ರಿಗೆ ಹೋಗ್ಬಿಟ್ಟು ಏಜ್ ಕೇಳ್ಬೇಕಂತ ನಾನು. ಇದೆಂತ ಡೇರು ಎಲ್ಲ ಅವ್ರಿಗೆ ಹೋಗೋದು ಇವ್ರಿಗೆ ಹೋಗೋದು ಅದೇ ಆಯ್ತು, ಬೇರೆ ಏನಾದ್ರು ಕೊಡ್ಬೇಕು.
ಓಹ್, ನಿಮ್ ಕಷ್ಟ ಇರೋದು ಮಾತ್ರ ಅವ್ರಿಗೋಗೋದು ಇವ್ರಿಗೋಗೋದಾ?
ಆದ್ರೆ ಮಾಡೋಣ, ಅದೇನಿಲ್ಲ,
ನಾನೇ ಬೇರೆ ಸರಿ, ಓಕೆ, ಆಯ್ತು ರೀ, ಆಯ್ತು ಆಯ್ತು. ಯಾರು ಫೀಮೇಲ್ದೇ ಕೊಡ್ತೀನಿ.
ಯಾವ್ದಾದ್ರು ಕೊಡೋದು. ಗೈಸ್, ಏಜು ಅಂತ ಏಜ್ ಹೋಗಿ ಕೇಳಿರಿ, ಏನಕ್ ಮದ್ವೆಗಿದ್ವಿ ಫೋನ್ ಕೇಳ್ತೀನಿ, ಅದಕ್ಕೇನು ಇಲ್ಲ.
ಆಯ್ತು, ನಿಮ್ ಫೋನ್ ನಂಬರ್ ಕೇಳ್ತೀಯಾ?
ಅವ್ರ ಆಮೇಲೆ ಕೊಟ್ಬಿಟ್ರೆ ಅದನ್ನ ಇಟ್ಕೊಂಡು ನಾನೇ ಮಾಡಿ. ಇರು, ಯೋಚನೆ ಮಾಡಿ, ಅದೇನ್ ಯೋಚನೆ ಮಾಡಿ ಹೇಳು.
ಈಗ ಅಲ್ಲೊಂದು yellow colour aunty, yellow colour dress ಹಾಕಿರೋ ಆಂಟಿ ನಿಂತವ್ರೆ.
ಗೈಸ್, ಏನ ಆ ಇವ್ರಾ?
ಹಾ, ಅವ್ರ ಅವ್ರಿಲ್ಲದೆ ಬೇರೆಯವ್ರು ಯಾರು
ಅವ್ರು ಹೋಗ್ಬಿಡ್ತಾರೆ. ಲೇ, ಅವ್ರು ನೋಡಕ್ ಹೆಂಗವ್ರು ನೋಡು, ಹೊಡಿಯರಂಗೆ
ಮುಗಿಸ್ಕೊಂಡ್ಯಾ?
ಉಗಿಸ್ಕೊಂಡ್ ಬಂದ್ರೆ ಆಮೇಲೆ
ಮತ್ ಯಾಕ್ ಬೇಕಿದು? ಸರಿ, ಅಟ್ಲೀಸ್ಟ್
ಅಂತವೆಲ್ಲ ಆಯ್ತು ಹೇಳ್ರಿ.
ಅಟ್ಲೀಸ್ಟ್ ಆ ಹುಡ್ಗಿ ಚಿಕ್ಕ ಹುಡ್ಗಿಗಳಲ್ಲ, ಅವಳ ಕಿತ್ಕೊಂಡು ನೋಡ್ಬಾ.
ಹ್ಮ್ ಆಯ್ತು, ಬಲೂನ್ ಕಿತ್ಕೊಂಡು ಹೊರ್ಟು. ಬರೀ ಇಂಥದೆಯಾ?
ನೀನ್ ನೀನ್ ಹೇಳ್ಕೊಂಡು ಬಲೂನ್ ತಲೆ ಕೊಟ್ಬಿಟ್ಟು ಹೊಡ್ಬರ್ಬೇಕು.
ಏ, ನಾನ್ ಸುಮ್ನೆ ಇದೇನ್ ಅವ್ರ ಅಮ್ಮ ಮೆಟ್ನ ಹೊಡಿತಾಳ.
ಆ ಬಲೂನ್ ನೋಡಿ ನಿಮ್ಗೆ ಯಾರ ಕೈಯಲ್ಲಿ ಹೊಡಿ ಅಂದಿದ್ದು?
ಬರೋಣ ಬೇಡಲೇ, ಅವ್ರ ಅಪ್ಪ ಅಮ್ಮ ಅಲ್ಲೇ ಇದಾರೆ, ಆಮೇಲೆ ಇಕ್ಕಿರ್ ನನಗೆ
ಪಾಪ ಡೇರ್ ಅಂತ ಹೇಳಷ್ಟೇ.
ಬಲೂನ್ ಕೊಡ್ತೀಯ ಬೇಕಾದ್ರೆ ಆಟ ಆಡ್ಕ. ಏ ಬೇಡ, ಬೇರೆ ಆಯ್ತು.
ಕೊಡು. ಏ, ನಿಂಗೆ ಬೇಡ, ಎಷ್ಟು ತ್ರೀ ಡೇಸ್ ನೀನ್ ಮಾಡಿದ್ಯಾ
ಅದೆಲ್ಲ ಅವ್ರ ಮೆಟ್ಟಲ್ ಹೊಡೆ ಹೊಡೆಯಂತ ಕೆಲಸ ಹೇಳಿದ್ರೆ ನಾನೇನ್ ಮಾಡಕ್ಕಾಗತ್ತಾ?
ಅಲ್ವಾ? ಆ ಮಗುಗೆ ಹೋಗಿ ಹಿಂಗ್ ಮಾಡ್ಬಿಟ್ಟು ನಿನ್ ಹೆಸರೇನು ಅಂತ ಕೇಳಿ. ಅದೆಷ್ಟು ಈಸಿ ಇದೆ ಗೊತ್ತಾ? ಏನ್ ನಾನ್ ಮಾಡ್ತೀನಿ ಅದು.
ಮಾಡ್ತೀನಿ ಆಯ್ತು.
ಏ ಇಲ್ಲ, ಇದು ಈಸಿ ಡೇರ್ ಆಗ್ಬಿಟ್ಟು ಅವ್ರ ಅವ್ರ ಅಮ್ಮಗ್ ಹೋಗ್ಬಿಟ್ಟು ನಿಮ್ ಹೆಸರೇನು, ಈ ಮಗು ನಿಮ್ದು, ಈ ಮಗು ನಿಮ್ದು.
ಎಂತ ಡೇರ್ ಇಲ್ಲ ಹೋಗಮ್ಮ, ಕಣ್ ಕಾಣ್ತಿಲ್ಲ ನಿಂಗೆ, ಮಗು ಹಿಂದಿಂದ ಓಡಾಡ್ತಿರೋದು ಅದು ಅಂತಾರ.
ಏ ಏನ್ ಇಷ್ಟೊಂದ್ ಏನೆಲ್ಲ ಮಾಡ್ತಿದ್ಯಾ ನೀನು?
ಈ ಚೆನ್ನಾಗಿರೋದು ಹೇಳ್ಬೇಕು, ಅದೆಲ್ಲ ಮೆಟ್ನಲ್ಲಿ ಹೊಡೆಯಂತ ಕೆಲ್ಸಗಳು ಹೇಳಿರ್ ನೀನು.
ಅಲ್ಲೊಂದ್ ಅಂಕಲ್ ಬರ್ತಾರೆ ನೋಡಲ್ಲಿ, ಅಲ್ಲಿ ಬ್ಲಾಕ್ ಕಲರ್ ಶರ್ಟ್
ಎಲ್ಲಿ ಅವ್ರು ಹೋಗೇ ಬಿಡ್ತಾರೆ ನೀನ್ ಹೇಳೋ ಅಷ್ಟೊತ್ತಿಗೆ. ಎಲ್ಲೇ ಆ ಅಂಕಲ್ ತರ ಇದಾರೆ ಅವರು.
ಅಲ್ಲೇ ಬರ್ತಾರೆ. ಆಯ್ತಾ?
ಆ ಯಾರು ಯಾರು ಹೇಳು?
ಆರ್ ಎಂ ಜೆಡ್ ಮಾಲ್ ಇದೇನಾ ಅಂತ ಕೇಳು.
ಅಲ್ಲಿ ನೋಡು, ಆರ್ ಎಂ ಜೆಡ್ ಮಾಲಿಗೆ ಬಂದು ಆರ್ ಎಂ ಜೆಡ್ ಮಾಲ್ ಇದೇನಂತ ಕೇಳು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದೇನಿದೆ ಹೋಗ್ ಮಾಡು ಬೇಗ ಬೇಗ ಓಡು, ಅವ್ರು ಹೋಗ್ತಾವ್ರೆ.
ಯಾರು?
ಅವರು ಅಲ್ಲಿ ಡುಮ್ಮ ಅಲ್ಲಿ ಡುಮ್ಮ.
ಏ ಅವನ್ ಬೇಡಲೇ, ಅವನು ಒಂದ್ ಮ್ಯಾಲ್ ಕುತ್ಕೊಂಡು ಇಡು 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 ನನ್ಗೆ ಗಾಯ್ಸ್, ಅವ್ನ್ ಮ್ಯಾಲ್ ನನ್ ಮ್ಯಾಲ್ ಕುತ್ಕೊಂಡ್ರೆ ನಾನು ಅಪ್ಪತ್ತೆ ಆಗ್ಬಿಡ್ತೀನಿ, ಹಂಗ ಇದಾನ ಅವನು.
ಅಲ್ಲ ಸರಿ, ಯಾರಿಗೋ ಕೇಳ್ತೀಯಾ?
ಆರ್ ಎಂ ಜೆಡ್ ಮಾಲ್ ಇದೇನಾ ಅಂತ ಕೇಳ್ಬೇಕಾ? ನೀ ದೂರ ನಿಂತ್ಕೊಂಡು ಸ್ವಲ್ಪ ಕ್ಯಾಮ್ರಾ ಮುಂದೆ ಇಡು. ಯಾರಿಗೆ ಕೇಳ್ಬೇಕು?
ಅಲ್ಲಿ ಅಲ್ಲಿ ಅವ್ರು ಇದಾರಲ್ಲ, ಅಲ್ಲಿ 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 ನಿಂತವ್ರಲ್ಲ, ಗ್ರೇ ಕಲರ್ ಟಿ ಶರ್ಟ್.
ಕುತ್ಕೊಂಡಿರೋ ಕೇಳ್ಕೊ.
ಆಯ್ತು, ಓಕೆ. ಇಲ್ಲಿ ಬರ್ತಾರ ನೋಡಿ ಈಗ ಅವ್ರು ಕೇಳು. ಅಲ್ಲಿ ನೋಡು, ಹಿಂದೆ ನೋಡು.
ಅಲ್ಲ ಗೈಸ್, ಚಂಚನಾಗಿರೋ ನಮ್ಮ ಮಗನೇ ಚೆನ್ನಾಗಿಲ್ಲ, ಚಂಚನ ಹುಡುಗಿ ಹುಡುಗರ್ಗೆ ಹೇಳಿದ್ರೆ ಹೆಂಗಿದೆ?
ಹೋಗ್ ಹೋಗ್ ಬೇಗ ಹೋಗು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಗೈಸ್ ಅಟ್ಲೀಸ್ಟ್ ಕುತ್ಕೊಂಡಿರೋರ್ಗಾದ್ರೂ ಹೇಳಿರೆ ಮಾಡ್ಬೋದು.
ಅಂಕಲ್ ಅಲ್ಲಿ ಟಕ್ಲು ಅಂಕಲ್ ಕೂತಿದಾರ, ಅಲ್ಲಿ ಕೂತಿದಾರ. ಅಯ್ಯೋ ನಾನು
ಗೈಸ್ ಕೂತ ಕುತ್ಕೊಂಡಿದಾರಲ್ಲ ಅವ್ರಿಗಾದ್ರೂ ಕೇಳಿರೆ ಅದೊಂಥರ.
ಓಕೆ, ಅಲ್ಲಿ ಕುತ್ಕೊಂಡಿದಾರಲ್ಲ ಅವ್ರಿಗೋಗಿ ಕೇಳು. ಓಕೆ, ಅಲ್ಲಿ ಹೋಗು ಬೇಗ, ಕುತ್ಕೊಂಡಿದಾರಲ್ಲ.
ಇಲ್ಲ ಅಂದ್ರೆ ಹೋಗ್ಬಿಟ್ಟು ಸುಮ್ನ, ಇಲ್ಲ ಅಂದ್ರೆ ಅವ್ರು ಹೋಗೋಷ್ಟ್ರಲ್ಲಿ ಓಡೋಗ್ಬಿಟ್ಟಿರ್ತಾರೆ.
ಆಯ್ತು ಸರಿ, ಅಲ್ಲಿ ಕುತ್ಕೊಂಡಿದಾರಲ್ಲ, ಹೋಗ್ಬಿಟ್ಟು ಅವ್ರಿಗೆ ಆರ್ ಎಂ ಜೆಡ್ ಮಾಲ್ ಇದೇನಾ ಅಂತ ಕೇಳ್ಬೇಕು.
ನನ್ ಕಣ್ ಕಾಣಿಸ್ತಿಲ್ಲ, ಸ್ಪೆಕ್ಸ್ ಇರು ಹೋಗ್ಬಿಟ್ಟು
ಬೇಗ ಪ್ರೂಫ್. ಓಕೆ ಹ್ಮ್ ಸರಿ ಬನ್ನಿ, ನಾನು ಕೇಳ್ತೀನಿ.
ಕೇಳ್ಬಿಟ್ಟೆ ಕೇಳ್ಬಿಟ್ಟೆ ಗೈಸ್, ಗೈಸ್ ಮಾಡ್ಬಿಟ್ಟೆ ಗೈಸ್, ಇವ್ರೇನ ಅನ್ಕೋಬಿಟ್ಟು. ಸೊ ಗೈಸ್ ಎಲ್ಲ ಡೇರ್ ಕಂಪ್ಲೀಟ್ ಮಾಡಿದ್ದಾಯ್ತು, ಯಾರಿಗೂ ಪನಿಷ್ಮೆಂಟ್ ಸಿಕ್ಕಿಲ್ಲ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಒಂದ್ ಸ್ವಲ್ಪ ಸುತ್ತಾಡ್ಕೊಂಡ್ಬಿಟ್ಟು ಮನೆಗೆ ಹೋಗ್ತಾ ಇದ್ವಿ ಅಲ್ವಾ. ಎಲ್ಲ ಚೆನ್ನಾಗಿ ಮಾಡಿ ಗೈಸ್. ಅದ್ರಲ್ಲಿ ಅಮ್ಮುದ್ ಅಷ್ಟೇ, ಅವ್ಳು ಫಸ್ಟ್ ಡೇರ್ ಅಂತ ಹೇಳ್ಬಿಟ್ಟು, ಆದ್ರೂ ಓಕೆ ಪರವಾಗಿಲ್ಲ ಮಾಡಿದೀವಿ. ಅವಳೇನಾದ್ರು ತಗೊಳಕ್ ಹೋಗೋಳು ಗೈಸ್. ಓ ಅದು ರೀಲರ್ ಬರ್ತಿತ್ತಲ್ಲ ಅದಾ ಇದು?
ಚಾಕ್ಲೇಟ್ಸ್ ಏನೋ ಗೊತ್ತಿಲ್ಲ, ಮೇ ಬಿ ಇರ್ಬೋದೇನೋ.
ಏ ಅಲ್ಲ ಅಲ್ಲ ಅದಲ್ಲ
ಅಲ್ಲ, ಏನೋ ತಗೊಂಡೋಳೆ, ಇರು ನೋಡೋಣ. ನೋಡ, ಎಲ್ಲಾ ಕಡೆ ಹೋಗ್ತಾಳೆ.
ಗೈಸ್. ಮಾಲ್ ಪೂರ್ತಿ ಒಂದ್ ಒಂದ್ ರೌಂಡ್ ತಿರ್ಕೊಂಬಂದ್ಬಿಟ್ವಿ ಗೈಸ್. ಫುಲ್ ತಿರ್ಗಿದ ಜಾಗದಲ್ಲಿ ತಿರ್ಗ್ತಾ ಇದೀವಿ ಸುಮ್ನ.
ಬಟ್ ಆದ್ರೂ ಖುಷಿ ಆಯ್ತು ನಮ್ಗೆ.
ಡೇರ್ ಮತ್ತೆ ಸೈಕ್ ಆಗಿತ್ತಾ?
ಹ್ಮ್
ಚಲೋ, ಇನ್ನ ಮೇಲ್ಗಡೆ ಹೋಗೋಣ.
ನೀವೇ ಜಾಸ್ತಿ ಡೇರ್ಗಳೆಲ್ಲ ಅದ್ ಬೇಡ ಇದು ಬೇಡ ಅಂತ ಹೇಳಿದ್ದು.
ಆ ನನ್ನಂದ್ರೆ ಆ- ಆ ತರ ಯಾರಾದ್ರು ಕೇಳಿದ್ರೆ ಏಜ್ ಅಂತಕ್ಕೆ ಅವಳಿಗೆ ಕೊಟ್ಟಿದಾರಲ್ಲ ಹೆಸರು ಕೇಳೋದು, ಇನ್ನೇನು ಏಜ್ ಕೇಳೋದೇನು ಹೆಸರು ಕೇಳೋದೇನು ಅಷ್ಟೇ ಅಲ್ವಾ ಗೈಸ್. ಅದಕ್ಕೆ ಒಂದೇ ತರ ಆಗ್ಬಿಡುತ್ತೆ. ಸೊ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೇಕು.
ಬಟ್ ಆದ್ರೂ ಮೂರ್ ನಾಲ್ಕು ಡೇರ್ ಬರ್ತಾವ, I mean change ಮಾಡಿ.
ಚೇಂಜ್ ಅದೆಲ್ಲ ಇಲ್ಲ ಬಿಡು, ಆದ್ರೂ ಮಾಡ್ತಿದ್ದೆ. ಬಟ್ ನಾನು ಹೇಳಿಲ್ವಾ, ಅದೇ ಸಿಂಪಲ್ ಸಿಂಪಲ್ ಡೇರ್ ಅಲ್ವಾ ಗೈಸ್. ಗೋಲ್ಗಪ್ಪ ಆದ್ರೂ ತಿನ್ನೋಣ ಅಂತ ಹೋಗ್ತಾ ಇದೀವಿ. ಗೋಲ್ಗಪ್ಪ ಇದೇ ಟಾರ್ಚ್ ಆನ್ ಆಗ್ಬಿಡ್ತು. ಇಲ್ಲೇ ಇದಾರೆ, ಇಲ್ಲೇ ಹೋಗ್ಬಿಡಮ್ ಬನ್ನಿ. ತಾಳು ತಿನ್ನು. ಗೈಸ್, ತಿನ್ಕೊಂಡು ಮನೆಗೆ ಹೋಗ್ಬೇಕು. ಅಯ್ಯೋ, ಹೆಂಗೆ ತಿನ್ನಿ, ನಾನು ಕ್ಯಾಮ್ರಾ ಮಾಡ್ಕೊಂಡು ಹಿಡ್ಕೊಳ್ಳಿ ಸ್ವಲ್ಪ.
ಇರು ಒಂದ್ ನಿಮಿಷ ಇರು.
ನಾ ಮಲಿ ನಾ ಮಲಿಗ್ ನಾನೇ ತಿನ್ನಿಸ್ತೀನಿ.
ಹೆಂಗೆ?
भैया कब से कर रहे हैं?
छह साल हो गया।
छह साल से यही कर रहे हो।
हाँ।
भाई कितना कमा लेते हो?
कमाने को मालूम नहीं है, कमाने को मालूम नहीं।
हाँ,
किसी दिन चार हजार हो गया, four thousand, three thousand, five thousand.
अच्छा है ना? एक दिन में Guys ಒಂದ್ ದಿನದಲ್ಲಿ ನಾಲ್ಕು ಸಾವಿರ ಐದು ಸಾವಿರ.
आपको कितना बचता है?
आधा।
आधा बचता है, दो हजार तो बचता है ना महीने का? Sixty seventy
fifty fifty खा पी के मौज से।
फिफ्टी सिक्सटी मस्त है ना भैया?
ಅರೆ ಸೌಂಡ್ ಮಾಡ್ತಾನೆ ಅವನು. ಆರ ನೋಡ್ತಾನೆ ಆರ ನೋಡ್ತಾನೆ ಸಾಯ್ತಾನೆ. ಗಾಯ್ಸ್, ತಿಂಗಳಿಗೆ ಎಪ್ಪತ್ತು ಐವತ್ತು ಸಾವಿರ ಅಂತೆ, ಐವತ್ತು ಎಪ್ಪತ್ತು ಸಾವಿರ ಅಂತೆ.
अरे हम भी एक पढ़ाई छोड़ के एक दुकान डाल लेंगे ऐसा कल से।
डालो। जाओ, जल्दी आएगा।
ನಾವು ನಾಳೆಯಿಂದ ಓಪನ್ ಮಾಡ್ತೀವಿ.
टेस्ट आया नहीं आया? इधर है।
ಕ್ಯಾ
टेस्ट आया नहीं है?
अच्छा है ना? Thank you
भैया एक बार हाई कर दो कैमरा को।
आया।
चलो गाइस,
ಗೈಸ್. ಅಣ್ಣ ಆರು ವರ್ಷದಿಂದ ಪಾನಿಪುರಿನ ಮಾಡ್ತಿರೋದಂತೆ. ತಿಂಗಳಿಗೆ ಒಂದ್ ಅರವತ್ ಸಾವಿರ ಅಂತ ಆದ್ರೂ ಮಿಗುತ್ತಂತೆ. ಅಷ್ಟೆಲ್ಲ ಮಾಡಿದ್ರು. ಆದ್ರೂ ಆದ್ರೂ ರಿಸ್ಕ್ ಇರುತ್ತಲ್ವಾ ಗೈಸ್, ನಾವ್ ಅನ್ಕೊಂಡಿದ್ದು ಅಷ್ಟು ಸುಲಭ ಅಲ್ಲ. ಸೊ ಯಾ, ಪಾನಿಪುರಿ ಎಲ್ಲ ತಿನ್ಕೊಂಡಾಯ್ತು. ಇವಾಗ ಮನೆಗೆ ಹೊರಡ್ತಾ ಇದೀವಿ. ಚಲೋ ಗೈಸ್, ಸಿಗೋಣ ನೆಕ್ಸ್ಟ್ ವ್ಲಾಗ್ ಅಲ್ಲಿ.